ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನಲ್ಲಿರುವ ಶ್ರೀ ಕ್ಷೇತ್ರ ಶರವೂರು ಭಕ್ತರ ಹೃದಯದಲ್ಲಿ ಭಕ್ತಿಯ ಪುಳಕವನ್ನ ಹುಟ್ಟಿಸುವ ಪುಣ್ಯಕ್ಷೇತ್ರ. ನೇತ್ರಾವತಿ ಕುಮಾರಧಾರ ಮಧ್ಯೆ ಹರಿದಂತಹ ಕ್ಷೇತ್ರದ ಶ್ರೀ ಶಕ್ತಿಯಾರಾಧನೆಯ ಪೀಠವಿದು. ಪೂರ್ವ ದಿಕ್ಕಿನಲ್ಲಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ಸನ್ನಿಧಿ ಇದ್ದರೆ, ಪಶ್ಚಿಮದಲ್ಲಿ ಉಪ್ಪಿನಂಗಡಿಯ ನದಿ ಸಂಗಮದಲ್ಲಿ ಶ್ರೀ ಸಹಸ್ರಲಿಂಗೇಶ್ವರ ಸ್ವಾಮಿಯ ಸಾನ್ನಿಧ್ಯವಿದೆ. ಶರವೂರು ಮಾತೆಯ ಈ ಕ್ಷೇತ್ರವು ಸುಜಲಾಂ ಸುಫಲಾಂ ಸಸ್ಯ ಶ್ಯಾಮಲಾಂ ಎನ್ನುವಂತೆ ಕನ್ನಡ ಭುವನೇಶ್ವರಿಯ ಮಲೆನಾಡಿನ ಮಡಿಲಲ್ಲಿರುವ ಪಾವನ ಕ್ಷೇತ್ರ. ಮಹಾಭಾರತದ ಕಾಲದ ಪೌರಾಣಿಕ ಹಿನ್ನೆಲೆ ಈ ಶರವೂರು ಕ್ಷೇತ್ರಕ್ಕಿದೆ. ಪಾಂಡವರ ಪುರೋಹಿತರಾದ ಧೌಮ್ಯ ಮಹರ್ಷಿಗಳು ದ್ವೈತವನದ ನೇತ್ರಾವತಿ ಮತ್ತು ಕುಮಾರಧಾರಾ ನದಿಯ ನಡುವೆ ಇರುವ ಒಂದು ಸರೋವರದಲ್ಲಿ ಅಪಾಂ ಸ್ವರೂಪ ಸ್ಥಿತಿಯ ಸಪ್ತಶತಿಯ ನಾರಾಯಣಿ ಸ್ತುತಿಯ ಮಂತ್ರವನ್ನ ಉಚ್ಚರಿಸುವಾಗ ತಮ್ಮ ದಿವ್ಯ ದರ್ಶನಕ್ಕೆ ಗೋಚರವಾದ ಸರೋವರದಲ್ಲಿ ಪ್ರತ್ಯಕ್ಷವಾದ ಶ್ರೀ ದುರ್ಗೆಯ ಶಿಲಾಪ್ರತೀಕವನ್ನ ಶಿಷ್ಯರಾಗಿದ್ದ ಭೀಮಸೇನ ಮತ್ತು ಅರುಣಿಯ ಮೂಲಕ ಈ ಕ್ಷೇತ್ರದಲ್ಲಿ ಸ್ಥಾಪಿಸಿದರು ಎನ್ನುವ ಐತಿಹ್ಯವಿದೆ. ಶೂಲ ಮತ್ತು ಕಮಲ ಪುಷ್ಪವನ್ನ ಕೈಗಳಲ್ಲಿ ಧರಿಸಿರುವ ಶೂಲಿನಿಯ ಎರಡು ಕೈಗಳ ಬಹು ಸುಂದರವಾದ ಮತ್ತು ಬಹು ಅಪರೂಪದ ದುರ್ಗೆಯ ಪ್ರತಿಮೆ ಇಲ್ಲಿದೆ. ಸರೋವರದ ಪ್ರದೇಶವಾದ ಕಾರಣ ಸರವೂರು ಎನ್ನುವ ಪ್ರದೇಶ ಇದಾಗಿದ್ದು ಕಾಲಾನಂತರ ಶರವೂರು ಆಯಿತು. ಧೌಮ್ಯರ ಅದಮ್ಯ ತಪಸ್ಸಿನ ಶಕ್ತಿಯಿಂದ ಶಕ್ತಿಪೀಠ ಎನ್ನುವ ಹೆಸರನ್ನು ಪಡೆಯಿತು. ಧೌಮ್ಯರು ಈಗಲೂ ಈ ಕ್ಷೇತ್ರದಲ್ಲಿ ದೇವಿಯ ದರ್ಶನವನ್ನ ನಿತ್ಯ ಪಡೆಯುತ್ತಿದ್ದಾರೆ ಎನ್ನುವ ನಂಬಿಕೆ ಇದೆ. ಶರವೂರು ಎಂಬುದು ಇಲ್ಲಿ ಸರೋವರವಿರುವುದರ ಹಿನ್ನೆಲೆಯಾಗಿದೆ. ಶ್ರೀ ದೇಗುಲದ ಅಭಿವೃದ್ಧಿಯ ದೃಷ್ಟಿಯಿಂದ 1990ರಲ್ಲಿ ಜೀರ್ಣೋದ್ಧಾರ ಕಾರ್ಯಗಳನ್ನು ಕೈಗೊಂಡು ಬ್ರಹ್ಮಕಲಶಾದಿ ಕಾರ್ಯಗಳನ್ನು ನಡೆಸಲಾಗಿದೆ ಮತ್ತು 2007ರಲ್ಲಿ ಬ್ರಹ್ಮಕಲಶಾಭಿಷೇಕ ಮಹೋತ್ಸವಗಳು ನಡೆದಿವೆ. ದೇಗುಲದಲ್ಲಿ ಸಾನ್ನಿಧ್ಯ ವೃದ್ಧಿ ಹಾಗೂ ಭಕ್ತ ಜನತೆಗೆ ಸಂಪೂರ್ಣ ಸೌಕರ್ಯಗಳನ್ನು ಒದಗಿಸಲು ಪುನರಪಿ ದೈವಜ್ಞರ ಹಿರಿತನದಲ್ಲಿ ಅಭಿವೃದ್ಧಿ ಕಾರ್ಯಗಳ ಕುರಿತಾದ ಪ್ರಶ್ನಾ ಚಿಂತನೆಗಳು ನಡೆದಿವೆ. ಆರೂಢದ ಒಳಭಾಗದಲ್ಲಿ ಶಿಥಿಲಗೊಂಡಿರುವುದು ಅನುಭವ ಸಿದ್ಧವಾದ ಕಾರಣ ಮತ್ತು ದೈವಜ್ಞರು ಕಂಡುಕೊಂಡಂತೆ ಅಂದಾಜು 10 ಕೋಟಿ ರೂಪಾಯಿ ವೆಚ್ಚದಲ್ಲಿ ನೂತನ ತಾಮ್ರದ ಮೇಲ್ಛಾವಣಿ ಸಹಿತ ಶಿಲಾ ಗರ್ಭಗುಡಿ, ಸುತ್ತುಪೌಳಿ, ಗಣಪತಿ ಗುಡಿ, ನಮಸ್ಕಾರ ಮಂಟಪ, ಲಕ್ಷ್ಮೀನಾರಾಯಣ ಗುಡಿ, ತೀರ್ಥಭಾವಿ, ಗಂಗಾದೇವಿ ಗುಡಿ, ಧ್ವಜಸ್ತಂಭ, ದೈವಗಳ ಗುಡಿ, ಹೂವಿನ ತೇರು, ಚಂದ್ರಮಂಡಲ, ಪಲ್ಲಕ್ಕಿ, ನೂತನ ಬ್ರಹ್ಮರಥದ ನಿರ್ಮಾಣ, ರಾಜಗೋಪುರ, ರಥಬೀದಿಯಲ್ಲಿ ಮಹಾದ್ವಾರ, ಕುಡಿಯುವ ನೀರಿನ ಬಾವಿ, ಅಲಂಕಾರು ಪೇಟೆಯಲ್ಲಿ ವಾಣಿಜ್ಯ ಸಂಕೀರ್ಣ ಹಾಗೂ ಇತರ ಅಭಿವೃದ್ಧಿ ಕಾರ್ಯಗಳ ಯೋಜನೆಗಳನ್ನು ಕೈಗೆತ್ತಿಕೊಳ್ಳಲಾಗಿದೆ. ಈ ಬಗ್ಗೆ ನೂತನವಾಗಿ ರೂಪುಗೊಂಡ ವ್ಯವಸ್ಥಾಪನಾ ಸಮಿತಿ ಮತ್ತು ಅಭಿವೃದ್ಧಿ ಸಮಿತಿಯ ಸದಸ್ಯರು ಹಾಗೂ ಊರ ಪರವೂರ ಭಕ್ತ ಮಹಾಜನತೆಯ ನೆರವಿನೊಂದಿಗೆ ಈ ಸಂಕಲ್ಪವನ್ನ ದೈವಾನುಗ್ರಹದೊಂದಿಗೆ ನಡೆಸುವುದಾಗಿ ತೀರ್ಮಾನಿಸಲಾಗಿದೆ. ಈಗಾಗಲೇ ಕಾರ್ಯವನ್ನ ಕೈಗೆತ್ತಿಕೊಂಡು ವಿವಿಧ ಪರಿಹಾರ ಕಾರ್ಯಕ್ರಮಗಳನ್ನು ನಡೆಸಿ ಗರ್ಭಗೃಹದ ಶಿಲಾನ್ಯಾಸ, ಪಾದುಕಾನ್ಯಾಸ, ಇಷ್ಟಿಕಾನ್ಯಾಸ, ಗರ್ಭಪಾತ್ರನ್ಯಾಸ, ಷಡಾಧಾರ ಪ್ರತಿಷ್ಠೆ, ಶತಚಂಡಿಕಾಯಾಗ ಮೊದಲಾದ ಕಾರ್ಯಗಳು ನಡೆದಿವೆ. ಗರ್ಭಗುಡಿ, ನಮಸ್ಕಾರ ಮಂಟಪ, ಸುತ್ತುಪೌಳಿ, ಬ್ರಹ್ಮರಥದ ಕಾಮಗಾರಿ ಕೆಲಸ ಮತ್ತು ಇತರ ಅನೇಕ ಕಾರ್ಯಗಳು ಪ್ರಗತಿಯಲ್ಲಿವೆ. ಶ್ರೀ ಕ್ಷೇತ್ರ ಶರವೂರು ದುರ್ಗಾಪರಮೇಶ್ವರಿ ದೇವಸ್ಥಾನದ ಜೀರ್ಣೋದ್ಧಾರ ಕೆಲಸ ಭರದಿಂದ ನಡೆಯುತ್ತಿದ್ದು, ರಾಜಗೋಪುರ ಮತ್ತು ರಥಬೀದಿಯಲ್ಲಿ ಮಹಾದ್ವಾರ ಶಿಲಾನ್ಯಾಸ ಕಾರ್ಯಕ್ರಮ ಮೇ 5ರಂದು ಕ್ಷೇತ್ರದ ತಂತ್ರಿಗಳಾದ ಬ್ರಹ್ಮಶ್ರೀ ವೇದಮೂರ್ತಿ ಕುಡುಪು ನರಸಿಂಹ ತಂತ್ರಿಗಳ ನೇತೃತ್ವದಲ್ಲಿ ಹೇರಂಬ ಇಂಡಸ್ಟ್ರೀಸ್ ಲಿಮಿಟೆಡ್ನ ಮುಂಬೈನ ಆಡಳಿತ ನಿರ್ದೇಶಕರಾದ ಡಾಕ್ಟರ್ ಕೂಳೂರು ಕನ್ಯಾನ ಸದಾಶಿವ ಶೆಟ್ಟಿಯವರು ರಾಜಗೋಪುರ ಶಿಲಾನ್ಯಾಸ ನೆರವೇರಿಸಿದ್ದು, ದೇವಸ್ಥಾನದ ಸಮಗ್ರ ಜೀರ್ಣೋದ್ಧಾರವನ್ನ ನಾವೆಲ್ಲರೂ ಒಟ್ಟು ಸೇರಿ ಮಾಡೋಣ. ಆದಷ್ಟು ಬೇಗ ಸಮಗ್ರ ಜೀರ್ಣೋದ್ಧಾರಗೊಂಡು ಬ್ರಹ್ಮಕಲಶ ನೆರವೇರಲಿ ಎಂದು ಆಶಿಸಿ ತಮ್ಮ ಸಂಪೂರ್ಣ ಸಹಕಾರದ ಭರವಸೆಯನ್ನ ನೀಡಿದರು. ನಾಡಿನ ಎಲ್ಲ ಭಕ್ತ ಜನರ ಯೋಗಕ್ಷೇಮವನ್ನ ಉದ್ದೇಶಿಸಿ ಸಂಕಲ್ಪಿಸಿ ಆರಂಭಿಸಿರುವ ಈ ಪುಣ್ಯ ಕಾರ್ಯವನ್ನ ನೆರವೇರಿಸಲು ತಮ್ಮೆಲ್ಲರ ಗರಿಷ್ಠ ಮಟ್ಟದ ತನು, ಮನ, ಧನ ಮತ್ತು ವಸ್ತುರೂಪದ ಸಹಾಯವನ್ನ ನಾವು ನಿರೀಕ್ಷಿಸುತ್ತಿದ್ದೇವೆ. ಶ್ರೀದೇವಿಯ ಸೇವೆಯನ್ನ ಭಕ್ತಿಪೂರ್ವಕವಾಗಿ ತಾವೆಲ್ಲರೂ ಮಾಡುವುದರ ಜೊತೆಗೆ ತಾಯಿ ಶ್ರೀ ದುರ್ಗಾಪರಮೇಶ್ವರಿಯ ಕರುಣೆಗೆ ಪಾತ್ರರಾಗಬೇಕಾಗಿ ವಿನಮ್ರವಾಗಿ ಮನವಿ ಮಾಡಿಕೊಳ್ಳುತ್ತಿದ್ದೇವೆ.
ನಮ್ಮ ಹಿಂದಿನ ತಲೆಮಾರಿಗೆ ಸಿಗದ ಸದವಕಾಶ, ಮುಂದಿನ ಅನೇಕ ತಲೆಮಾರಿನವರೆಗೆ ಸಿಗದ ಅವಕಾಶ ಮಹಾಮಾತೆಯ ಅನುಗ್ರಹದಿಂದ ನಮಗೆ ಪ್ರಾಪ್ತವಾಗಿದೆ. ಇದಕ್ಕೆ ತನು, ಮನ, ಧನ ಮತ್ತು ವಸ್ತುರೂಪದ ಸೇವೆಯನ್ನ ಶಕ್ತಿ ಮೀರಿ ನಡೆಸಿ ಧನ್ಯರಾಗೋಣ. ಶ್ರೀ ಕೆ ಸುಬ್ರಹ್ಮಣ್ಯರಾವ್ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು, ವ್ಯವಸ್ಥಾಪನಾ ಸಮಿತಿ. ಡಾಕ್ಟರ್ ಹೇಮಂತ್ ರೈ ಮನವಳಿಕೆ ಗುತ್ತು ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು, ಜೀರ್ಣೋದ್ಧಾರ ಸಮಿತಿ. ಪವಿತ್ರ ಪಾಣಿ ಅರ್ಚಕರು, ಸಿಬ್ಬಂದಿ ವರ್ಗ ಮತ್ತು ಊರಿನ 10 ಸಮಸ್ತರು.